ಎಲ್ಲ ನನ್ನ ಆತ್ಮೀಯ ಧನುರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ವರ್ಷಾಂತದ ಅಂದರೆ ವರ್ಷದ ಕೊನೆಯ ತಿಂಗಳು ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಡಿಸೆಂಬರ್ ತಿಂಗಳು ಹೇಳುವಂಥದ್ದು ಮತ್ತೆ ನಿಮಗೆ ಒಂದು ಸುವರ್ಣ ಯುಗ ಇದ್ದಂಗೆ. ಯಾಕಂತಂದರೆ ಹೋದ ಗುರುಬಲ ಮತ್ತೆ ಬರ್ತಾ ಇದೆ. ಯಾಕಂತಂದರೆ ವಕ್ರಿ ಗುರು ಮಿಥುನಕ್ಕೆ ಸಂಚರಿಸುವಂಥದ್ದು ಮತ್ತೆ ಸಪ್ತಮ ಭಾವದಲ್ಲಿ ನಿಮಗೆ ಬಂದು ಸ್ಥಿರವಾಗಿ ನೆಲೆಸಿರುವಂಥದ್ದು, ಅದರಿಂದ ನಿಮಗೆ ಗುರುಬಲ ಕೂಡ ಬರ್ತದೆ. ಹಾಗಾಗಿ ಯಾವುದೇ ರೀತಿಯಾದಂಥ ಇಷ್ಟು ದಿನ ಏನಿತ್ತು ಒಂದು ತಿಂಗಳ ಹಿಂದೆ ಕನ್ಫ್ಯೂಷನ್ಗಳೆಲ್ಲ ದೂರ ಆಗ್ತದೆ ನಿಮಗೆ. ಆದರೆ ನಾನು ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ನಿಮಗೆ ಕೆಲವೊಬ್ಬರು ಹೇಳ್ತಾರೆ, ಏನೂ ಆಗಲಿಲ್ಲ ಸರ್, ಏನೂ ನಮ್ಗೆ ಏಳಿಗೆನೇ ಇಲ್ಲ, ಅಥವಾ ತುಂಬ ತೊಂದರೆಗಳೇ ಅನುಭವಿಸ್ತಾ ಇದ್ದೀವಿ ಅಂದ್ಕೊಂಡು ತಾವು ಕೇಳ್ಬೋದು. ಆದರೆ ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇರುವಂಥದ್ದು ಗೋಚಾರ ಫಲ ಮಾತ್ರ. ಇದು ನೆನ್ಪಿಟ್ಕೊಳ್ಳಿ, ಇದು ರಾಶಿಯ ಗೋಚಾರ ಫಲ. ಇದು ನಿಮಗೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ಅಷ್ಟೇ ನಿಮಗೆ ಒಂದು ಫಲವನ್ನು ಕೊಡಬಹುದು. ಆದರೆ ಅಲ್ಲಿ ಪ್ರಶ್ನೆ ಏನಪ್ಪ ಅಂತಂದರೆ, ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ನಿಮ್ಮ ಜನ್ಮಕುಂಡಲಿ ಏನಿರ್ತದೋ ಅದ್ರ ಮೇಲೆ ನಿಮ್ಮ ಸಂಪೂರ್ಣವಾದಂಥ ಒಂದು ಭವಿಷ್ಯ ಅಡಗಿರ್ತದೆ. ಹಾಗಾಗಿ ಇಂಥ ಕೆಲವೊಂದಿಷ್ಟು ಸಮಸ್ಯೆಗಳಿದ್ದಲ್ಲಿ ನಿಮಗೆ ನೀವು ಖಂಡಿತವಾಗಲೂ ಒಂದು ನುರಿತ ಜ್ಯೋತಿಷಿಗಳಿಗೆ ತಮ್ಮ ಮೂಲ ಜಾತಕವನ್ನು ತೋರಿಸಿ. ನಿಮಗೆ ಜಾತಕ ಇಲ್ಲ ಅಂತಂದರೆ ನಿಮ್ಮ ಹೆಸರು, date of birth, date of time ಕೊಡಿ, ಅವರು ಖಂಡಿತವಾಗಲೂ ಕೂಡ ನೋಡಿಬಿಟ್ಟು ನಿಮ್ಗೆ ಹೇಳ್ತಾರೆ. ಅದರಿಂದ ಮಹಾನ್ ಖರ್ಚು ಹೇಳುವಂಥದ್ದು ಏನೂ ಆಗೋದಿಲ್ಲ. ಜ್ಯೋತಿಷಿಗಳು ಎಲ್ಲರೂ ಬಂದುಬಿಟ್ಟು ನಿಮ್ಗೆ ದೊಡ್ಡ ಚಾರ್ಜ್ ಮಾಡೋಕ್ಕೆ ಹೋಗೋದಿಲ್ಲ. ಧನುರಾಶಿಯವರಿಗೆ ಎಲ್ಲೋ ಒಂದು ಕಡೆಗೆ ಗುರುಬಲ ತುಂಬ ಸ್ಟ್ರಾಂಗ್ ಆಗಿರುವಂಥದ್ದು. ಸಪ್ತಮದಲ್ಲಿ ಗುರು ಇದ್ದಾಗ ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗ್ತದೆ, ಒಂದು ಮಾನಸಿಕ ನೆಮ್ಮದಿ ಬರುವಂಥದ್ದಾಗ್ತದೆ ನಿಮಗೆ. ಆ ರೀತಿಯಾದಂಥ ಒಂದು ಕಿರಿಕಿರಿ ಬೇಡ. ಎಲ್ಲೋ ಒಂದು ಕಡೆಗೆ ನಾವು ನೆಗೆಟಿವ್ ಯೋಚನೆ ಮಾಡಿಕೊಂಡೆ ದಿನ ಬೆಳಗ್ಗೆ ಎದ್ದು ಕೂಡಲೇ ಅದು ನೆಗೆಟಿವ್ ಆಗೇ ಪರಿಣಾಮ ಆಗ್ತದೆ. ಎಲ್ಲೋ ಒಂದು ಕಡೆಗೆ ನೀವು ಪಾಸಿಟಿವ್ ವೇನಲ್ಲೇ ಎದ್ಬಿಟ್ಟು ಕೂತ್ಕೊಂಡು ಇವತ್ತು ನನ್ನ ಕೆಲಸ ಆಗ್ತದೆ ಅಂದ್ಕೊಂಡ್ಬಿಟ್ಟು ನೀವು ನಿಮ್ಮ ಕೆಲಸವನ್ನು ಶುರು ಮಾಡಿದರೆ ಖಂಡಿತವಾಗ್ಲೂ ಕೂಡ ಆ ಕೆಲಸದಲ್ಲಿ ಯಶಸ್ಸು ಹೇಳುವಂಥದ್ದು ಕೂಡ ನಿಮ್ಗೆ ಸಿಗ್ತದೆ. ಇದು ತಾವು ಮನದಟ್ಟು ಮಾಡ್ಕೋಬೇಕು. ಯಾವತ್ತೂ ನನ್ನ ಹತ್ರ ಆಗೋದಿಲ್ಲ ಅಂದ್ಕೊಂಡು ಪ್ರಯತ್ನನೇ ಮಾಡದೇ ಇದ್ರೆ ಯಾವ ಕೆಲಸ ಆಗುತ್ತೆ ಹೇಳಿ? ನಿಮ್ಮ ಹತ್ರ ಕೆಲಸ ಆಗುತ್ತೆ ಅಂದ್ಕೊಂಡು ಎದ್ದು ನಿಂತಾಗ ನೀವು ಏನು ಕೆಲಸ ಬೇಕಾದ್ರೂ ಮಾಡ್ತೀರಾ ಹೇಳುವಂಥದ್ದು ನಿಮ್ಮ ಮನಸ್ಸಲ್ಲಿರಲಿ. ಇದು ಮನುಷ್ಯನ ಸೈಕಾಲಜಿ ಕೂಡ ಹೌದು. ಈ ವಿಷಯ ಎಲ್ಲ ಇಲ್ಲಿ ಬೇಡ, ಇಲ್ಲಿ ಸೈಕಾಲಜಿ ಬಗ್ಗೆ, ಈ ಜ್ಯೋತಿಷ್ಯದ ಬಗ್ಗೆ ಮಾತ್ರ ನಾನು ಹೇಳ್ತೇನೆ. ಈ ಗುರುಬಲದಿಂದ ನಿಮಗೆ ಏನೆಲ್ಲ ಲಾಭಗಳಿದೆ ಅಥವಾ ಬೇರೆ ಬೇರೆ ಗ್ರಹಗಳಿಂದ ಯಾವುದೆಲ್ಲ ನಿಮಗೆ ಲಾಭ ಫಲಗಳಿದೆ ಡಿಸೆಂಬರಲ್ಲಿ ಹೇಳುವಂಥದ್ದು ಒಂದೊಂದಾಗಿ ನೋಡ್ಕೊಂಬರೋಣ. ಪ್ರಥಮವಾಗಿ ಈ ಗುರುಬಲ ಬಂದಿದ್ದರಿಂದ ನಿಮಗೆ ಮನಸ್ಸಿಗೆ ನೆಮ್ಮದಿ ಜಾಸ್ತಿ ಆಗ್ತದೆ, ಉತ್ಸಾಹ ಜಾಸ್ತಿ ಆಗ್ತದೆ. ನಾನು ಮಾಡಬಲ್ಲೆ, ನನ್ನಿಂದ ಸಾಧ್ಯ ಹೇಳುವಂಥದ್ದು ನಿಮ್ಮ ಮನಸ್ಸಿಗೆ ಬರ್ತದೆ. ಖಂಡಿತವಾಗ್ಲೂ ಕೂಡ ನೀವು ಮಾಡೇ ಮಾಡ್ತೀರ. ಯಾಕಂತಂದರೆ ಧನು ರಾಶಿಯವರು ಅಂತಂದರೆ ಇಟ್ಟ ಗುರಿ ಯಾವತ್ತೂ ತಪ್ಪವರಲ್ಲ. ಒಂದು ನಿಷ್ಠೆ ಅಂತಂದ್ರೇ ಧನುರಾಶಿ. ಧನುರಾಶಿಯವರಿಗೆ ನಿಷ್ಠೆ ಜಾಸ್ತಿ. ಎಲ್ಲೋ ಒಂದು ಕಡೆಗೆ ಸ್ವಲ್ಪ ನೀವು ಶಾರ್ಟ್ ಟೆಂಪರ್ ಇರ್ತೀರಿ, ಅದರಲ್ಲೂ ಮೂಲ ನಕ್ಷತ್ರದವರು ತುಂಬ ಶಾರ್ಟ್ ಟೆಂಪರ್ ಇರ್ತೀರಿ. ಕೆಲವೊಂದು ಜಾಗದಲ್ಲಿ ನಿಮ್ಮ ಕೋಪವೇ ನಿಮಗೆ ಒಂದು ತಾಪಕ್ಕೆ ಹಾಕ್ಬೋದು.
ಇಂಥ ಕೋಪನ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇದಕ್ಕೆ ಬಂದ್ಬಿಟ್ಟು ಪಶ್ಚಾತ್ತಾಪವೇ ಪಾಯ ಪ್ರಾಯಶ್ಚಿತ್ತವಾಗಿ ನೀವು ಅನುಭವಿಸಬೇಕಾಗ್ತದೆ. ಹಾಗಾಗಿ ಜನರ ಹತ್ರ ಮಾತಾಡಬೇಕಾದ್ರೆ ಸ್ವಲ್ಪ ನಿಗಾ ಇಟ್ಟು ಮಾತಾಡಬೇಕಾಗ್ತದೆ. ನಿಮ್ಮ ಕೋಪನ ನಿಮ್ಮ ಹತೋಟಿನಲ್ಲಿ ಇಟ್ಕೋಬೇಕಾಗ್ತದೆ ಸ್ನೇಹಿತರೆ. ಇಲ್ಲಾಂತಂದರೆ ಒಂದ್ಸರಿ ಉದ್ರಿದ್ರೆ ಮುತ್ತು, ಮಾತು ಮುತ್ತಾಗಿರಲಿ. ಒಂದ್ಸರಿ ಮಾತಾಡಬೇಕಾದ್ರೆ ಸಾವಿರ ಸತಿ ಯೋಚನೆ ಮಾಡಿ. ಅದು ನಿಮ್ಮ ಕುಟುಂಬದಲ್ಲಿರಲಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿರಲಿ, ನಿಮ್ಮ ಸ್ನೇಹಿತರ ಜೊತೆಗಿರಲಿ, ನಿಮ್ಮ ಮಾತು ಮುತ್ತಾಗಿರಬೇಕಾಗ್ತದೆ. ಯಾಕಂತಂದರೆ ಕಾನ್ಫಿಡೆನ್ಸ್ ಜಾಸ್ತಿ ಬರ್ತದೆ ಗುರುಬಲ ಬಂದಾಗ, ಒಂದು ನೆಮ್ಮದಿ ಹೇಳುವಂಥದ್ದು ಇರ್ತದೆ. ಆವಾಗ ನಾನು ಏನು ಬೇಕಾದ್ರೂ ಮಾಡಬಲ್ಲೆ ಹೇಳುವಂಥದ್ದು ಒಂದು ನಿಮಗೆ ಓವರ್ ಕಾನ್ಫಿಡೆನ್ಸು ಕೂಡ ಬರ್ತದೆ. ಕಾನ್ಫಿಡೆನ್ಸ್ ಇರಲಿ, ಓವರ್ ಕಾನ್ಫಿಡೆನ್ಸ್ ಬೇಡ ಈ ಈ ಟೈಮಲ್ಲಿ. ಕುಟುಂಬದಲ್ಲಿ ಸೌಖ್ಯ. ಪ್ರಥಮವಾಗಿ ನಾನು ನಿಮ್ಗೆ ಹೇಳಬೇಕು ಅಂತಂದರೆ, ಕುಟುಂಬದವರ ಜೊತೆಗೆ ನೀವು ಯಾವತ್ತೂ ಕೂಡ ಮಾತಾಡಬೇಕಾದ್ರೆ ನೀವು ಹಿಂದೆ ಮುಂದೆ ನೋಡಿದ್ರೆ ಫಿಲ್ಟರ್ ಇಲ್ಲದೇ ಮಾತಾಡ್ತೀರಾ. ಏನಿದ್ರು ನನ್ನಿಂದ ನನ್ನ ಮಾತು ನಡೆಯುತ್ತೆ ಹೇಳೋ ಲೆಕ್ಕದಲ್ಲಿ ಹೋಗ್ತೀರಾ. ಆದರೆ ತುಂಬ ನಿಮ್ಮ ತುಂಬ ವಿಷಯಗಳಲ್ಲಿ ನೀವು ಕುಟುಂಬದವ್ರಿಗೆ ಹರ್ಟ್ ಮಾಡ್ತಾ ಇರ್ತೀರ ಎಲ್ಲೋ ಒಂದು ಕಡೆಗೆ. ನಾನು ಎಲ್ಲರಿಗೂ ಅಂತ ಹೇಳೋದಿಲ್ಲ, ನೂರಕ್ಕೆ ನೂರು ಜನರಿಗೆ ಧನುರಾಶಿಯವರಿಗೆ ಅಂದ್ಕೊಂಡು ಹೇಳೋದಿಲ್ಲ. ಇಲ್ಲಿ ಇಲ್ಲಿ ಹೇಳ್ತಿರುವಂಥದ್ದು ಕೆಲವಷ್ಟು ಜನರಿಗೆ ಮಾತ್ರ. ಇದು ಈ ಪರ್ಸೆಂಟೇಜಲ್ಲಿ ಧನುರಾಶಿಯವರು ಜಾಸ್ತಿ ಜನ ಇರ್ತಾರೆ ಅಂದ್ಕೊಂಡು ನಾನು ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಕುಟುಂಬದಲ್ಲಿ ಸೌಖ್ಯ ಇರ್ತದೆ, ಆದರೆ ನಿಮ್ಮ ಮಾತು ಕುಟುಂಬದವ್ರ ಜೊತೆಗೆ ಸೌಖ್ಯವಾಗಿ ಇರಬೇಕು, ಸೌಮ್ಯವಾಗಿ ಇರಬೇಕಾಗ್ತದೆ. ಮತ್ತು ನಿಮ್ಗೆ ಏನೆಲ್ಲ ಕಿರಿಕಿರಿ ಇತ್ತು, ಗಂಡ ಹೆಂಡತಿ ಜೊತೆಗಾಗಿರಲಿ, ಅಪ್ಪ ಅಮ್ಮಂದಿರ ಜೊತೆಗಾಗಿರಲಿ, ಅಣ್ಣ ತಮ್ಮಂದಿರ ಜೊತೆಗೆ ಏನೆಲ್ಲ ಕಿರಿಕಿರಿ ಇತ್ತು, ಆ ಕಿರಿಕಿರಿ ಎಲ್ಲ ದೂರ ಆಗ್ತದೆ. ಖಂಡಿತವಾಗ್ಲೂ ಕೂಡ ಇದರಲ್ಲಿ ಯಶಸ್ಸು ಹೇಳುವಂಥದ್ದು ಕೂಡ ನಿಮಗೆ ಸಿಗ್ತದೆ. ಈ ಕುಟುಂಬದವ್ರ ಜೊತೆಗೆ ನೀವು ಚೆನ್ನಾಗಿದ್ದಾಗ ನೀವು ಎಲ್ಲೇ ಎಲ್ಲೇ ಏನೇ ಕೆಲಸ ಮಾಡಿದರೂ ಕೂಡ ನಿಮ್ಗೆ ಕೈ ಹಿಡಿಯುವಂಥದ್ದಾಗ್ತದೆ. ಯಾಕಂತಂದರೆ ಮನೆಯಿಂದ ನಾವು ಹೊರಡಬೇಕಾದ್ರೆ ಯಾವುದೇ ಒಂದು ಕೆಲಸಕ್ಕೆ ಒಂದು ಕಾನ್ಫಿಡೆನ್ಸಿಂದ ಹೊರಟಾಗ ಅಥವಾ ಒಂದು ಖುಷಿಯಿಂದ ಹೊರಟಾಗ ಅಲ್ಲಿ ಸಿಗುವಂಥ ಫಲನೇ ಬೇರೆ ಇರ್ತದೆ ಅಲ್ವಾ? ಹಾಗಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಈ ಕುಟುಂಬ ಸೌಖ್ಯ ಹೇಳುವಂಥ ಜಾಸ್ತಿ ಆಗುವಂಥದ್ದು. ಇನ್ನು ವಿಶೇಷವಾಗಿ ಹೇಳಬೇಕು ಅಂತಂದರೆ ನಿಮ್ಮ ರಾಶಿಯಲ್ಲಿ ಚತುರ್ಥ ಶನಿ ನಡೀತಾ ಇದೆ. ಶನಿಯ ವಿಚಾರಕ್ಕೆ ಬಂದರೆ ಚತುರ್ಥ ಶನಿ ನಡೀತಾ ಇದೆ. ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಯಾವಾಗ ನಿಮಗೆ ಈ ಗುರುಬಲ ಹೋಗಿತ್ತು, ಈಗ ಲಾಸ್ಟ್ ಮಂತಲ್ಲಿ ನವಂಬರಲ್ಲಿ ಏನು ಗುರುಬಲ ಹೋಗಿತ್ತು ನಿಮಗೆ, ಆ ಟೈಮಲ್ಲಿ ಏನಾಗಿತ್ತು ಕೇಳಿದ್ರೆ ಸ್ವಲ್ಪ ಶನಿಯ ಒಂದು ಚತುರ್ಥ ಭಾವದಲ್ಲಿರೋದ್ರಿಂದ ನಿಮ್ಗೆ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗಿಬಿಡ್ತು. ಒಂದೇ ಟೈಮಿಗೆ ಕಿರಿಕಿರಿ ಜಾಸ್ತಿ ಆಯಿತು, ಅಥವಾ ನಿಮಗೆ ಮಾನಸಿಕವಾಗಿ ಒಂದು ಸ್ವಲ್ಪ ನೆಮ್ಮದಿನೂ ಕಡಿಮೆ ಆಗಿತ್ತು. ಆದರೆ ಈ ಡಿಸೆಂಬರ್ ಮೂರನೇ ತಾರೀಕು ನಂತರ ನಿಮಗೆ ಖಂಡಿತವಾಗಲೂ ಕೂಡ ಈ ಚತುರ್ಥ ಶನಿ ಆಟ ಅಷ್ಟೊಂದು ನಡೆಯೋದಿಲ್ಲ. ಯಾಕಂತಂದರೆ ಗುರು ಪ್ರಬಲವಾಗಿರಬೇಕಾದ್ರೆ ಶನಿ ಆಟ ಅಷ್ಟೊಂದು ನಡೆಯೋದಿಲ್ಲ, ಹೆದರ್ಕೊಳ್ಳೋಕೆ ಹೋಗೋಕೆ ಹೋಗ್ಬಿಡಿ. ಚತುರ್ಥದಲ್ಲಿ ಶನಿ ಇದ್ದರೂ ಕೂಡ ಗುರು ಅದನ್ನು ತಡೀತಾರೆ. ನಿಮಗೆ ಕೆಟ್ಟ ಕೆಲವೊಂದಿಷ್ಟು ಘಟನೆಗಳು ನಡೆಯೋದಿದ್ರೆ ಗುರು ತಡೀತಾರೆ. ನಿಮ್ಮ ಕೆಲಸನ ನೀವು ಗುರಿ ಇಟ್ಟು ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗ್ತದೆ. ಇನ್ನು ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ, ಮದುವೆ ಆಗಬೇಕು ಅಂದ್ಕೊಂಡು ಹುಡುಕ್ತಾ ಇದ್ದವರು, ಅಥವಾ ಕೆಲವೊಂದಿಷ್ಟು ಜನ ಎಂಗೇಜ್ಮೆಂಟ್ ಮಾಡ್ಕೊಂಡು ಕೂತ್ಕೊಂಡಿದ್ದವರು, ಗಂಡಾಗಲಿ ಹೆಣ್ಣಾಗಲಿ ನಾನು ಹೇಳ್ತಿರುವಂಥದ್ದು ಕಂಕಣ ಭಾಗ್ಯ ಹೇಳುವಂಥದ್ದಿದೆ. ಒಳ್ಳೆಯ ಒಂದು ಸಂಬಂಧ ಸಿಕ್ಕಿದರೆ ನೋಡಿ, ಅಥವಾ ನೀವು ಹುಡುಕಿ ಹುಡುಕ್ಬಿಟ್ಟು ಗಂಡಾದರೆ ಹೆಣ್ಣಿನ ಕಡೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿ, ಹೆಣ್ಣಾದರೆ ಗಂಡಿನ ಕಡೆಗೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿ. ಯಾಕಂತಂದರೆ ಜೀವನದಲ್ಲಿ ಮದುವೆ ಹೇಳೋದು ಒಂದೇ ಸರಿ ಆಗಬೇಕು. ಅದು ಏನೋ ತಾತ್ಕಾಲಿಕವಾಗಿ ಮದುವೆ ಆಗುವಂಥದ್ದು ಏನು ಇರೋದಿಲ್ಲ ಜೀವನದಲ್ಲಿ. ಇತ್ತೀಚಿನ ದಿನಗಳಲ್ಲಿ ಈ ವಿಚ್ಛೇದನ ಹೇಳುವಂಥದ್ದು ಜಾಸ್ತಿ ಆಗಿಬಿಟ್ಟಿದೆ. ಎರಡನೇ ಮದುವೆ ಅಂತಂದರೆ ಎರಡನೇ ಮದುವೆನೇ ಅದು, ನೆನ್ಪಿಟ್ಕೊಳ್ಳಿ ನೀವು. ಮೊದಲನೇ ಮದುವೆ ಏನಿದೆಯೋ ಅದು ನಿಮ್ಮ ಜೀವನಕ್ಕೆ, ನಿಮ್ಮ ಭವಿಷ್ಯಕ್ಕೆ ಎರಡಕ್ಕೂ ಕೂಡ ಅದು ಒಂದು ಭದ್ರ ಬುನಾದಿ. ಅಂಥ ಒಂದು ಜೀವನ ಪೂರ್ತಿ ಕಾಪಾಡಿಕೊಂಡು ಹೋಗುವಂಥ ಒಂದು ಸಂಗಾತಿಯನ್ನು ಹುಡುಕಿ ಮದುವೆಯಾಗಿ ಆದಷ್ಟು ಈ ಅವಸರ ಗಾಬರಿ ಮಾಡ್ಕೊಳ್ಳೋಕೆ ಹೋಗಬೇಡಿ ಇದರಲ್ಲಿ. ಆದರೆ ಕಂಕಣ ಭಾಗ್ಯ ಹೇಳುವಂಥದ್ದಿದೆ, ಆಗಬಹುದು. ಕೆಲವೊಂದಿಷ್ಟು ಜನರಿಗೆ ಪಿತ್ರಾರ್ಜಿತ ಆಸ್ತಿಯ ಒಂದು ಕಲಹಗಳು ನಡೀತಾ ಇತ್ತು. ಈಗ ಒಂದು ಮಾತು ನಾನು ನಿಮ್ಮ ಹತ್ರ ಹೇಳಬೇಕು, ಈ ಪಿತ್ರಾರ್ಜಿತ ಆಸ್ತಿ ಮಾಡಿದವರು ನಿಮ್ಮ ತಾತಂದಿರೇ ಬಂದ್ಬಿಟ್ಟು ಅಷ್ಟೊಂದು ಕಚ್ಚಾಟ ಗುದ್ದಾಟಗಳು ಮಾಡ್ಕೊಂಡಿರ್ಲಿಲ್ವೇನೋ ಆಸ್ತಿ ಮಾಡಬೇಕಾದ್ರೆ. ಆದರೆ ಈಗ ನೀವು ಪಾಲ್ ಮಾಡ್ಕೊಳ್ಳೋರು ಮಾಡ್ಕೊಳ್ಳುವಂಥ ಕಚ್ಚಾಟಗಳು, ಗುದ್ದಾಟಗಳು, ವ್ಯಾಜ್ಯಗಳು, ಜಗಳಗಳು ನೋಡಿದರೆ ಅವರು ಈಸಿಯಾಗೇ ಬಂದ್ಬಿಟ್ಟು ಸಂಪಾದನೆ ಮಾಡಿಟ್ಟಿದ್ದಾರೆ ಅನಿಸ್ತಾ ಇದೆ. ನೀವು ಆ ಪಾಲ್ ಮಾಡ್ಕೊಳ್ಳಿಕ್ಕೆ ಅಷ್ಟೊಂದು ದೊಡ್ಡದಾಗಿ ಗಲಾಟೆಗಳೆಲ್ಲ ಯಾಕೆ ಮಾಡ್ಕೊಳ್ಳೋಕೆ ಹೋಗ್ತೀರಾ? ಒಂದು ಸ್ವಲ್ಪ ಜಾಸ್ತಿನೋ ಒಂದು ಸ್ವಲ್ಪ ಕಮ್ಮಿನೋ ನೀವು ಅದನ್ನು ಸರಿಯಾಗಿ ನೋಡಿ ಮಾಡಿಕೊಂಡು ಪಾಲ್ ಮಾಡಿಕೊಂಡು ಒಂದು ಜಗಳ ದೊಂಬಿಗಳಿಗೆ ಅವಕಾಶ ಮಾಡಿಕೊಡೋಕೆ ಹೋಗಬೇಡಿ. ಇದೆಲ್ಲ ಬಂದ್ಬಿಟ್ಟು ನಮ್ಮ ಮಾನಸಿಕ ನೆಮ್ಮದಿನ ಕೆಡುತ್ತೆ. ಏನು ಒಂದು ಫೀಟ್ ಜಾಗ ಜಾಸ್ತಿ ಹೋದರೆ ಏನು ಗುಡ್ಡ ಕುಸಿದು ಬೀಳೋದಿಲ್ಲ, ಅಥವಾ ನಿಮ್ಗೇನು ಭಾರಿ ನಷ್ಟನೂ ಆಗೋದಿಲ್ಲ. ಹಾಗಾಗಿ ಈ ಪಿತ್ರಾರ್ಜಿತ ಆಸ್ತಿ ನಿಮ್ಗೆ ಬರುವಂಥದ್ದು ಬರ್ತದೆ. ಇದ್ರ ಒಳಗಡೆ ಕೆಲವೊಂದಿಷ್ಟು ಕಿರಿಕಿರಿನೂ ಆಗ್ಬೋದು, ಅದಕ್ಕೆಲ್ಲ ನೀವು ಕಡಿವಾಣ ಹಾಕಬೇಕಾಗ್ತದೆ. ಆರೋಗ್ಯದ ವಿಚಾರಕ್ಕೆ ಬಂದರೆ ಆರೋಗ್ಯ ಚೆನ್ನಾಗೇ ಇರ್ತದೆ. ಆದರೆ ಈಗ ಸದ್ಯದಲ್ಲಿ ಏನು ನಿಮ್ಗೆ ನಡೀತಾ ಇದೆ, ಕೆಲವೊಂದಿಷ್ಟು ಬಿ ಪಿ ಆಗಿರ್ಬೋದು, ಕೆಲವೊಂದಿಷ್ಟು ತಲೆ ಸುತ್ತು ಆಗಿರ್ಬೋದು, ಅಂಥವೆಲ್ಲ ನಿಮಗೆ ಆವಾಗವಾಗ ಕಾಣಿಸ್ಕೊಳ್ತಾ ಇರ್ತದೆ. ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ. ಇನ್ನು ಚಳಿಗಾಲ ಬೇರೆ ಇರೋದ್ರಿಂದ ನಿಮಗೆ ಕೆಲವೊಂದಿಷ್ಟು ಟೈಮಲ್ಲಿ ಮೊಳಕಾಲು ನೋವು ಕಾಣಿಸ್ಬೋದು, ಸೊಂಟ ನೋವು ಕಾಣಿಸ್ಕೋಬೋದು, ಅಥವಾ ಬಲ ಭುಜ ನೋವು ಕಾಣಿಸ್ಕೋಬೋದು. ಇಂಥವೆಲ್ಲ ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆ ಇರ್ತದೆ. ಆದರೆ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲಿ ಏನೂ ಇಲ್ಲ ಆರೋಗ್ಯದ ವಿಚಾರವಾಗಿ. ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಈ ತಿಂಗಳಲ್ಲಿ ಒಂದು ರಾಹುಗ್ರಹದ ಒಂದು ಪ್ರತಾಪದಿಂದ ಏನಾಗ್ತದೆ ಕೇಳಿದರೆ ನಿಮ್ಗೆ ಕೋಪ ಸ್ವಲ್ಪ ಜಾಸ್ತಿ ಆಗ್ತದೆ. ಮಾತು ಮಾತಿಗೆ ನಿಮ್ಗೆ ಕೋಪ ಬರ್ಬೋದು. ಯಾರೋ ಒಬ್ಬರು ನಿಮಗೆ ಒಂದು ಸಲಹೆ ಅಂದ್ಕೊಂಡು ಕೊಡೋಕೆ ಬಂದಾಗಲೂ ಕೂಡ ಆ ಸಲಹೆನೇ ನಿಮ್ಗೆ ಬಂದುಬಿಟ್ಟು ಕಠೋರವಾಗಿ ಕೇಳಿಸ್ಬೋದು. ಆವಾಗ ನೀವು ಸಡನ್ನಾಗಿ ಕೋಪ ಮಾಡ್ಕೋಬೋದು, ಕೋಪ ಮಾಡ್ಕೊಂಡು ನಾಲ್ಕು ಮಾತು ಆಡ್ಬೋದು. ಆದರೆ ಅದು ಎರಡೇ ಸೆಕೆಂಡಲ್ಲಿ ನಿಮಗೆ ಆ ಕೋಪ ಅಂತೂ ಇಳಿದು ಹೋಗ್ತದೆ. ಆವಾಗ ನಾನು ಯಾಕಪ್ಪ ಅವನಿಗೆ ಹಿಂಗೆ ಹೇಳಿಬಿಟ್ಟೆ, ನನ್ನ ಒಳ್ಳೇದಕ್ಕೆ ಅವ್ನು ನಾಲ್ಕು ಮಾತು ಹೇಳ್ತಾ ಇದ್ದ, ನಾನು ಅವನಿಗೆ ಮಾತಾಡ್ಬಿಟ್ನಲ್ಲ ಅಂದ್ಕೊಂಡ್ಬಿಟ್ಟು ನಿಮ್ಗೆ ಪಶ್ಚಾತ್ತಾಪ ಆಗ್ತದೆ. ಖಂಡಿತವಾಗ್ಲೂ ಕೂಡ ನೀವು ಮನಸ್ಸಲ್ಲಿ ಒಬ್ಬರೇ ಕೂತ್ಕೊಂಡು ಕೊರಗ್ತೀರಾ. ಯಾಕಂದರೆ ಮಾತಾಡೋದಕ್ಕಿಂತ ಮೊದಲೇ ನೀವು ಯೋಚನೆ ಮಾಡಿ ಮಾತಾಡಿದರೆ ಇಂಥ ಕೊರಗಿಗೆ ಯಾವುದೋ ಒಂದು ಆಸ್ಪದ ಇರೋದಿಲ್ವಲ್ಲ. ಹಾಗಾಗಿ ಎಷ್ಟೇ ಸಿಟ್ಟು ಬರಲಿ, ಸಿಟ್ಟು ನಮ್ಮ ಕಂಟ್ರೋಲಲ್ಲಿ ಇರಬೇಕು, ಬಿಟ್ಟರೆ ಸಿಟ್ಟಿನ ಕಂಟ್ರೋಲಲ್ಲಿ ನಾವು ಯಾವತ್ತೂ ಇರಬಾರ್ದು.
ಇದು ಯಾವತ್ತೂ ಕೂಡ ನಿಮ್ಮ ಜೀವನದಲ್ಲಿ ಭವಿಷ್ಯದಲ್ಲಿ ಇದನ್ನು ಪಾಲನೆ ಮಾಡಿ ಖಂಡಿತವಾಗ್ಲೂ ಕೂಡ ಧನು ರಾಶಿಯವರು ಇನ್ನಷ್ಟು ಮೇಲಕ್ಕೆ ಹೋಗ್ತೀರಾ. ಎಲ್ಲೋ ಒಂದು ಕಡೆ ನಿಮ್ಗೆ ನೋಡಿದ್ರೇ ಕೆಲವೊಂದಿಷ್ಟು ಜನ ಹೆದರೋರು ಇದ್ದಾರೆ. ಅದು ನಿಮ್ಮ ಕುಟುಂಬದಲ್ಲೂ ಇರ್ಬೋದು ಅಥವಾ ನಿಮ್ಮ ಗೆಳೆಯರ ಬಳಗದಲ್ಲೂ ಇರ್ಬೋದು. ಹೌದು ಅಂತಂದ್ರೆ ಹೌದು ಅಂತೇಳಿ, ಸುಳ್ಳು ಅಂತಂದ್ರೆ ಸುಳ್ಳು ಅಂತ ಹೇಳಿ ನೀವು, ನನಗೇನು ಬೇಜಾರಿಲ್ಲ. ಬಟ್ ಇರೋವಂಥ ಒಂದು ವಾಸ್ತವನ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಧನು ರಾಶಿಯವರ ಒಂದು ವ್ಯಕ್ತಿತ್ವ, ನಿಮ್ಮ ನಡೆ ನುಡಿ, ನಿಮ್ಮ ಚಲನವಲನ ನೋಡಿದರೆ ಕೆಲವೊಬ್ರು ಹೆದರೋರು ಇದ್ದಾರೆ. ಅದು ಆಫೀಸಲ್ಲೂ ಇರ್ಬೋದು, ಕಾರ್ಯಕ್ಷೇತ್ರದಲ್ಲೂ ಇರ್ಬೋದು, ನಿಮ್ಮ ಮನೆಯಲ್ಲೂ ಇರ್ಬೋದು, ನಿಮ್ಮ ಸುತ್ತಮುತ್ತಲೂ ಇರ್ಬೋದು. ಆ ಥರದ ವ್ಯಕ್ತಿತ್ವನ ತೋರಿಸ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂತಂದರೆ ವೆರಿ ಟ್ಯಾಲೆಂಟೆಡ್ ಪರ್ಸನ್ಸ್ ನೀವೆಲ್ಲ. ಇಂಥ ಟ್ಯಾಲೆಂಟನ್ನು ಒಂದು ಸಂತೋಷದಿಂದ ಮತ್ತೊಬ್ಬರ ಹತ್ರ ಬಂದುಬಿಟ್ಟು ಹಂಚಿಕೊಂಡು ಅವ್ರ ಹತ್ರ ಕೆಲವೊಂದಿಷ್ಟು ಸಲಹೆಯನ್ನು ಪಡ್ಕೊಂಡು ತಾವು ಮುಂದೆ ಹೋಗೋದು ನಿಮ್ಮ ಭವಿಷ್ಯಕ್ಕೆ ಅತೀ ಸೂಕ್ತವಾದಂಥದ್ದು. ಅವಸರದ ನಿರ್ಧಾರ ಎಂದಿಗೂ ತಗೊಳ್ಳೋಕೆ ಹೋಗ್ಬೇಡಿ ಧನುರ್ರಾಶಿಯವರೇ. ಅದು ಎಜುಕೇಟೆಡ್ ಆಗಿರಿ ನೀವು ಅಥವಾ ಅನ್ಎಜುಕೇಟೆಡ್ ಆಗೇ ಇರಿ, ಬುದ್ಧಿ ಬುದ್ಧಿ ದೇವರು ನಮಗೆ ಹುಟ್ಟಬೇಕಾದ್ರೆ ಕೊಟ್ಟು ಕಳಿಸ್ತಾನೆ. ಅದನ್ನು ಉಪಯೋಗ ಮಾಡಿಕೊಳ್ಳುವಂಥ ಕೆಪಾಸಿಟಿ ಮತ್ತು ಅರ್ಹತೆ ನಿಮ್ಮಲ್ಲಿರಬೇಕಾಗ್ತದೆ. ಆ ಅರ್ಹತೆ ನಿಮ್ಮ ಹತ್ರ ಇರುತ್ತೆ, ಆದರೆ ನೀವು ಯೂಸ್ ಮಾಡ್ಕೊಳ್ತಾ ಇಲ್ಲ. ಅದನ್ನು ಯೂಸ್ ಮಾಡ್ಕೊಳ್ಳಿ, ಅದನ್ನು ಉಪಯೋಗ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಈ ಡಿಸೆಂಬರ್ ತಿಂಗಳಲ್ಲಿ ಧನುರ್ ರಾಶಿಯವರಿಗೆ ಮನೆಯ ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗ್ತದೆ. ಖರ್ಚುಗಳು ಅಂತಂದರೆ ಏನು ಬೇರೆ ರೀತಿ ಅನ್ವಾಂಟೆಡ್ ಖರ್ಚುಗಳು ಮಾಡೋದಿಲ್ಲ ಅಥವಾ ಬೇಕಾಬಿಟ್ಟಿ ಖರ್ಚುಗಳು ಮಾಡೋದಿಲ್ಲ. ಮನೆಗೆ ಬಂದ್ಬಿಟ್ಟು ಖರ್ಚು, ಒಂದು ನೀವು ಫಸ್ಟ್ ಫ್ಲೋರ್ ಕಟ್ಬೋದು, ಅಥವಾ ಹೊಸದಾಗಿಂದ ಮನೆ ಕಟ್ಬೋದು, ಅಥವಾ ಮನೆ ಹತ್ರ ಒಂದು ಗೇಟ್ ಹಾಕ್ಸ್ಬೋದು, ಅಥವಾ ಯಾವುದೋ ಒಂದು ಧಾರ್ಮಿಕ ಕಾರ್ಯಗಳು ಮಾಡ್ಬೋದು, ಅಥವಾ ಯಾವುದೋ ಒಂದು ಸತ್ಯನಾರಾಯಣ ಪೂಜೆ ಮಾಡ್ಬೋದು, ಯಾವುದೋ ಒಂದು ಶುಭ ಕಾರ್ಯ ಮಾಡ್ಬೋದು. ಇಂತಹ ಖರ್ಚುಗಳು ಜಾಸ್ತಿ ಆಗ್ತದೆ. ಹಾಗಾಗಿ ಎಂಥ ಖರ್ಚುಗಳು ಇದ್ದರೂ ಕೂಡ ಅದಕ್ಕೆ ಸ್ವಲ್ಪ ಬ್ರೇಕ್ ಇಟ್ಬಿಟ್ಟು ಎಷ್ಟು ಖರ್ಚು ಮಾಡಬೇಕು ಅಷ್ಟೇ ಖರ್ಚು ಮಾಡಿ. ಅದು ನಿಮಗೆ ಎಲ್ಲೋ ಒಂದು ಕಡೆಗೆ ದುಡ್ಡನ್ನು ಸ್ವಲ್ಪ ಸೇವಿಂಗ್ಸ್ ಮಾಡ್ತದೆ. ಇಲ್ಲ ಅಂತಂದರೆ ತುಂಬ ಒಂದು ಅತಿಯಾದ ದುಂದು ವೆಚ್ಚ ಜಾಸ್ತಿ ಆಗುವಂಥದ್ದು ಈ ಡಿಸೆಂಬರ್ ಮಂತಲ್ಲಿ ಕಾಣ್ತದೆ. ಅದಕ್ಕಾಗಿ ಸ್ವಲ್ಪ ನೋಡ್ಬಿಟ್ಟು ಮಾಡೋದು ಒಳ್ಳೆಯದು. ಇನ್ನು ಪ್ರವಾಸದ ವಿಚಾರಕ್ಕೆ ಬಂದರೆ ಧನುರ್ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಪ್ರವಾಸ ಯೋಗ ಹೇಳುವಂಥದ್ದಿದೆ. ಖಂಡಿತವಾಗ್ಲೂ ಕೂಡ ನೀವು ಯಾವುದಾದ್ರೂ ಒಂದು ಒಳ್ಳೆಯ ಪ್ರವಾಸವನ್ನು ಕೈಗೊಳ್ಬೋದು. ಅದು ಧಾರ್ಮಿಕ ಕ್ಷೇತ್ರನೂ ಆಗಿರ್ಬೋದು ಅಥವಾ ರಮಣೀಯ ಕ್ಷೇತ್ರನೂ ಆಗಿರ್ಬೋದು, ನಿಮ್ಮ ಕುಟುಂಬದವ್ರ ಜೊತೆಗೂ ಆಗಿರ್ಬೋದು, ನಿಮ್ಮ ಸ್ನೇಹಿತರ ಜೊತೆಗೂ ಆಗಿರ್ಬೋದು. ಖಂಡಿತವಾಗ್ಲೂ ಕೂಡ ನೀವು ಎಂಜಾಯ್ ಮಾಡ್ಬೋದು, ಹೋಗ್ಬಿಟ್ಟು ಬನ್ನಿ. ಇನ್ನು ಧಾರ್ಮಿಕತೆ ಜಾಸ್ತಿ ಆಗುವಂಥದ್ದು ಕೆಲವೊಂದು ವಿಚಾರದಲ್ಲಿ ಏನಾಗ್ತದೆ, ಇಷ್ಟು ದಿನ ನಿಮಗೆ ಮೊದಲು ಗುರುಬಲ ಇತ್ತು, ಮಧ್ಯದಲ್ಲಿ ಗುರುಬಲ ಹೋಯಿತು. ಆವಾಗ ಒಂದು ಸ್ವಲ್ಪ ಗುರುಬಲ ಇದ್ದಾಗ ನಮಗೆ ಧಾರ್ಮಿಕತೆ ಅಷ್ಟೊಂದೆಲ್ಲ ಮನಸ್ಸಿಗೆ ನಾಟೋದಿಲ್ಲ ಅದು. ಯಾಕಂತಂದ್ರೆ ನಾವು ಖುಷಿಯಾಗಿದ್ದಾಗ ಯಾವ ದೇವ್ರದ್ದು ನೆನಪಾಗೋದಿಲ್ಲ, ಯಾರ ಭಗವಂತಂದು ನೆನಪಾಗೋದಿಲ್ಲ ನಮಗೆ. ಸಂಕಟ ಬಂದಾಗ ಮಾತ್ರ ವೆಂಕಟರಮಣನ ನೆನಪಾಗೋದು. ಇದು ಒಂದು ತಿಂಗಳಲ್ಲಿ ಏನು ನಿಮ್ಗೆ ಪಾಠ ಕಲಿಸ್ತಲ್ಲ ಈ ಚತುರ್ಥದಲ್ಲಿರುವಂಥ ಶನಿ, ಈಗ ನಿಮ್ಗೆ ಸಂಕಟ ಅಂದರೆ ಏನು, ತೊಂದರೆ ಅಂತ ಏನು ಅಂದ್ಕೊಂಡು ಒಂದು ತಿಂಗಳಲ್ಲೇ ಗೊತ್ತಾಗ್ಬಿಟ್ಟಿದೆ ಕೆಲವೊಂದಿಷ್ಟು ಜನರಿಗೆ ಮಾತ್ರ, ಹಾಂ ಎಲ್ರಿಗೂ ಅಲ್ಲ ನಾ ಹೇಳ್ತಿರೋದು. ಹಾಗಾಗಿ ಆ ದೇವರು ಆ ದಿಂಡ್ರು ಅಂದ್ಕೊಂಡು ಏನು ಅಂದ್ಕೊಂಡ್ಬಿಟ್ಟು ಮತ್ತೆ ನಿಮ್ಗೆ ಗೊತ್ತಾಗಿದೆ. ಹಾಗಾಗಿ ಧಾರ್ಮಿಕತೆ ಮತ್ತೆ ನಿಮಗೆ ಜಾಸ್ತಿ ಆಗುವಂಥದ್ದು, ಒಂದು ಸ್ಪಿರಿಚುವಲ್ ಮೈಂಡ್ಸೆಟ್ ಜಾಸ್ತಿ ಆಗುವಂಥದ್ದು ಆಗ್ತದೆ, ದೇವರ ಮೊರೆ ಹೋಗುವಂಥದ್ದು ಆಗ್ತದೆ. ಖಂಡಿತವಾಗ್ಲೂ ಇದನ್ನು ಮಾಡಿ ಒಳ್ಳೆಯದಾಗ್ತದೆ ನಿಮ್ಮ ಭವಿಷ್ಯಕ್ಕೆ. ಸಮಾಜದಲ್ಲಿ ಕೀರ್ತಿ, ಗೌರವ, ಪ್ರತಿಷ್ಠೆ ಜಾಸ್ತಿ ಆಗುವಂಥದ್ದು. ಈ ಗುರುಬಲ ಬಂದಾಗ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತದೆ ಅಂದ್ಕೊಂಡು ಹಿರಿಯವರು ಹೇಳ್ತಾರೆ, ಅದು ನಿಜ ಕೂಡ. ಯಾಕಂತಂದ್ರೆ ನೀವು ಏನೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಫೇಲ್ಯೂರು ಅಂದ್ಕೊಂಡು ನಿಮ್ಗೆ ಗೊತ್ತಾಗೋದಿಲ್ಲ. ಇಲ್ಲಿ ಗುರುಬಲ ಅಂತಂದರೆ ಒಂದು ಸೈಂಟಿಫಿಕ್ ವಿಧಾನದಲ್ಲಿ ನಿಮ್ಗೆ ನಾನು ಹೇಳಬೇಕು ಅಂತಂದರೆ ಪ್ರಯತ್ನ ಕಡಿಮೆ, ಫಲ ಜಾಸ್ತಿ, ವರ್ಕ್ ಪ್ರೆಷರ್ ಕಮ್ಮಿ ಇರುತ್ತೆ, ರಿಸಲ್ಟ್ ಮಾತ್ರ ಎಕ್ಯುರೇಟ್ ಆಗಿರುತ್ತೆ, ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಅದು ಬಂದ್ಬಿಟ್ಟು ಗುರುಬಲ ಅಂತ ಹೇಳೋದು ನಾವು. ಈ ಗುರುಬಲದಲ್ಲಿ ನೀವು ಮಾಡಿದ ಕೆಲಸ ಎಲ್ಲ ಸಕ್ಸಸ್ ಆಗಿರುತ್ತೆ. ಹಾಗಾಗಿ ನಿಮಗೆ ಸಮಾಜದಲ್ಲಿ ಒಂದು ಪ್ರತಿಷ್ಠೆ, ಗೌರವ, ಕೀರ್ತಿ ಎಲ್ಲ ಸಂಪಾದನೆ ಮಾಡ್ತೀರಾ. ಅದನ್ನು ಅದೇ ರೀತಿಯಾಗಿ ಮ್ಯಾನೇಜ್ ಮಾಡಿಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗಿ ಮುಂದೆ ಒಳ್ಳೆಯದಾಗುತ್ತೆ ನಿಮಗೆ. ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದರೆ ವಿದ್ಯಾಭ್ಯಾಸ ಈ ತಿಂಗಳಲ್ಲಿ ಅತಿ ಉತ್ತಮವಾಗಿದೆ. ಶಾಲೆಗೆ ಹೋಗುವಂಥ ಮಕ್ಕಳಾಗಿರಲಿ, ಕಾಲೇಜಿಗೆ ಹೋಗುವಂಥ ಮಕ್ಕಳಾಗಿರಲಿ, ಮತ್ತು ವಿಶೇಷವಾಗಿ ಯಾರೆಲ್ಲ ಬಂದುಬಿಟ್ಟು ಒಂದು ಕೆಲಸದ ಪ್ರಯುಕ್ತ ಬಂದುಬಿಟ್ಟು ಕೆಲವೊಂದಿಷ್ಟು ಕಾಂಪಿಟೇಟಿವ್ ಎಕ್ಸಾಮನ್ನು ಪ್ರಿಪೇರ್ ಮಾಡ್ತಾ ಇದ್ದವರು ಅಥವಾ ಬರೆದವರು ಇದ್ದರೆ ಒಂದೊಮ್ಮೆ ಅವ್ರಿಗೂ ಕೂಡ ಅತಿ ಉತ್ತಮವಾದಂಥ ಫಲಿತಾಂಶ ಸಿಗ್ತದೆ ನಿಮಗೆ. ಖಂಡಿತವಾಗ್ಲೂ ಅದರಲ್ಲಿ ತೇರ್ಗಡೆನೂ ಕೂಡ ಆಗ್ತೀರಾ. ಮತ್ತು ಯಾರೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀರೋ ಅವ್ರಿಗೂ ಕೂಡ ಒಂದು ಶುಭವಾದ ಮಾಸ ಅಂತಂದರೆ ಈ ಡಿಸೆಂಬರ್ ಮಾಸ. ಪ್ರಯತ್ನ ನಿಮ್ಮದಿರಲಿ. ಬಿಸ್ನೆಸ್ ಮ್ಯಾನ್ಗಳು ಮತ್ತು ಉದ್ಯೋಗಿಗಳು. ಉದ್ಯೋಗಿಗಳು ಅಂತಂದರೆ ಯಾವುದೇ ಒಂದು ಐ ಟಿನಲ್ಲಿ ಅಥವಾ ನಾನ್ ಐ ಟಿನಲ್ಲಿ ಕೆಲಸ ಮಾಡೋರು, ಗೌರ್ಮೆಂಟಲ್ಲಿ ಕೆಲಸ ಮಾಡೋರು, ಅವರಿಗೆ ಅತಿ ಉತ್ತಮವಾಗಿದೆ. ನಿಮ್ಮ ಒಂದು ಕೆಲಸಕ್ಕೆ ಒಂದು ಅಪ್ರಿಸಿಯೇಷನ್ ಸಿಗುವಂಥದ್ದಾಗಿರ್ಬೋದು, ಕೆಲವೊಂದಿಷ್ಟು ಕಡೆಗೆ ನಿಮ್ಮ ಪೇಮೆಂಟ್ ಹೈಕ್ ಆಗ್ಬೋದು, ಪ್ರಮೋಷನ್ಗಳಾಗುವಂಥದ್ದು, ಮತ್ತು ನೀವು ಮಾಡಿದಂಥ ಒಂದು ಪ್ರಾಜೆಕ್ಟು ಸಕ್ಸಸ್ ಆಗುವಂಥದ್ದು ಖಂಡಿತವಾಗಲೂ ಕೂಡ ಈ ಡಿಸೆಂಬರ್ ತಿಂಗಳಲ್ಲಿ ಆಗ್ತದೆ. ಅದೇ ರೀತಿಯಾಗಿ ಒಂದು ಬಿಸ್ನೆಸ್ ವಿಚಾರಕ್ಕೆ ಬಂದರೆ ಬಿಸ್ನೆಸ್ಸು ಕೂಡ ಅತಿ ಉತ್ತಮವಾಗಿದೆ. ನೀವು ಯಾವುದೇ ವರ್ಟಿಕಲಲ್ಲಿ ಮಾಡಿ ಖಂಡಿತವಾಗಲೂ ಕೂಡ ಬಿಸ್ನೆಸ್ ಹೇಳುವಂಥದ್ದು ಅತಿ ಉತ್ತಮವಾಗಿರುವಂಥದ್ದು. ಆದರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಪಾರ್ಟ್ನರ್ ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಲ್ಲಿ ನೀವೇನಾದರೂ ಬಿಸ್ನೆಸ್ ಮಾಡ್ತಾಯಿದ್ರೆ ಪಾರ್ಟ್ನರ್ ಜೊತೆಗೆ ಸ್ವಲ್ಪ ಮಾತು ನೋಡಿಬಿಟ್ಟು ಆಡಬೇಕಾಗ್ತದೆ, ಅಥವಾ ನಿಮ್ಮ ವೆಂಡರ್ ಹತ್ರ ನೋಡಿಬಿಟ್ಟು ಆಡಬೇಕಾಗ್ತದೆ, ಅಥವಾ ನಿಮ್ಮ ಬೈಯರ್ ಹತ್ರ ನೀವು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗ್ತದೆ. ಇಲ್ಲಿ ಏನಾಗ್ತದೆ ಕೇಳಿದ್ರೆ ನಿಮ್ಮ ಪ್ರೆಸೆಂಟೇಷನ್ನೇ ನಿಮ್ಗೆ ಕಾಪಾಡುವಂಥದ್ದು, ನಿಮ್ಮ ಮಾತೇ ನಿಮ್ಗೆ ಬಂಡವಾಳ ಇಲ್ಲಿ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಮ್ಮ ಮಾತು ಹೇಗೆ ಆಡ್ತೀರೋ ಅದೇ ರೀತಿಯಾದಂಥ ಬಿಸ್ನೆಸ್ ನಿಮ್ಗೆ ನಡ್ಕೊಂಡು ಹೋಗ್ತದೆ. ಅದು ಯಾವ ರೀತಿ ಅಂದ್ಕೊಂಡಂದರೆ ನಿಮ್ಮ ಬಿಸ್ನೆಸ್ ಲ್ಯಾಂಗ್ವೇಜಲ್ಲಿ ನಾನು ಹೇಳಬೇಕು ಅಂತಂದರೆ ಕ್ವಾಂಟಿಟಿಗೆ ತಕ್ಕಂಥ ಕ್ವಾಲಿಟಿ ಇರಲಿ ಅಂದ್ಕೊಂಡು ನೀವು ಹೇಳ್ತೀರಾ, ಅಥವಾ ಕ್ವಾಲಿಟಿಗೆ ತಕ್ಕಂಥ ಒಂದು ಕ್ವಾಂಟಿಟಿ ಇರಲಿ ಅಂದ್ಕೊಂಡು ಹೇಳ್ತೀರಾ. ಆ ಕ್ವಾಂಟಿಟಿ ಮತ್ತು ಕ್ವಾಲಿಟಿಗೆ ನಾವು ಸೇರಿಸ್ಕೊಂಡು ಹೋದರೆ ನಿಮ್ಮ ಮಾತು ಕೂಡ ಅಲ್ಲಿ ಡಬಲ್ ಕ್ವಾಂಟಿಟಿ ಆಗಿರುತ್ತೆ, ಡಬಲ್ ಕ್ವಾಲಿಟಿಯಿಂದ ನೀವು ಮಾತಾಡಬೇಕಾಗ್ತದೆ. ಅಲ್ಲಿ ನಿಮ್ಮ ಪ್ರಾಡಕ್ಟು ಕೂಡ ಈಸಿಯಾಗಿ ಮಾರ್ಕೆಟಿಂಗ್ ಆಗ್ತದೆ. ಎಲ್ಲೋ ಒಂದು ಕಡೆಗೆ ಇನ್ವೆಸ್ಟ್ಮೆಂಟು ಈ ಟೈಮಲ್ಲಿ ಅಷ್ಟೊಂದೇನು ಮಾಡೋಕ್ಕೆ ಹೋಗಬೇಡಿ, ನೋಡಿಬಿಟ್ಟು ಮಾಡಬೇಕಾಗ್ತದೆ. ಯಾಕಂತಂದರೆ ರಾಹು ತುಂಬ ಕೊಡ್ತಾನೆ, ತಗೊಳ್ತಾನೆ, ಆ ರೀತಿ ಇದೆ ಪರಿಸ್ಥಿತಿ. ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಅದು ಬಿಸ್ನೆಸ್ಸಲ್ಲೂ ಆಗಿರ್ಬೋದು ಅಥವಾ ಶೇರ್ ಮಾರ್ಕೆಟಲ್ಲೂ ಆಗಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಾಗಿರಲಿ, ಈ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ನೋಡಬೇಕು ನೀವು, ಅದನ್ನು ಸ್ವಲ್ಪ ಯೋಚನೆ ಮಾಡಿ ಮಾಡಿದರೆ ಒಳ್ಳೆಯದು. ಇನ್ನು ಗೃಹಿಣಿಯರ ವಿಚಾರಕ್ಕೆ ಬಂದರೆ ಯಾರಿಗೆಲ್ಲ ಬಂದ್ಬಿಟ್ಟು ಗೃಹಿಣಿಯರಿಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಇತ್ತು, ಅಥವಾ ಮಕ್ಕಳಿಂದ ಸ್ವಲ್ಪ ಕಿರಿಕಿರಿ ಇತ್ತು, ಅದೆಲ್ಲ ದೂರ ಆಗುವಂಥದ್ದಾಗ್ತದೆ. ಮತ್ತು ಕೆಲವೊಂದಿಷ್ಟು ಮಹಿಳೆಯರು ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಕೆಲವೊಂದಿಷ್ಟು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋದು, ಸೀರೆ ಬಿಸ್ನೆಸ್ ಆಗಿರ್ಬೋದು, ಒಂದು ಕಾಂಡಿಮೆಂಟ್ ಬಿಸ್ನೆಸ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಡಿಸೈನಿಂಗ್ ಇದೆಲ್ಲ ಮಾಡ್ತಾರಲ್ಲ ಇವಾಗ ಬ್ಲೌಸು ಅದು ಇದು ಮಾಡ್ತಾರಲ್ಲ ಡಿಸೈನ್ಗಳು, ಅಂಥ ಒಂದು ಫ್ಯಾಷನ್ ಡಿಸೈನಿಂಗು ಕೂಡ ಇರ್ಬೋದು. ಅದೆಲ್ಲ ಬಂದುಬಿಟ್ಟು ನಿಮಗೆ ಕೈ ಹಿಡಿಯುವಂಥದ್ದು, ಒಳ್ಳೆಯ ಲಾಭ ಕೂಡ ನೀವು ಪಡ್ಕೊಳ್ತೀರ ಡಿಸೆಂಬರ್ ತಿಂಗಳಲ್ಲಿ, ಅದ್ರ ಬಗ್ಗೆ ಬೇರೆ ಮಾತಿಲ್ಲ. ಹಾಗಾಗಿ ನೀವು ಈಗ ಮಾಡಬೇಕಾಗಿರೋದೇನು ಕೇಳಿದ್ರೆ, ಗುರುವಿನ ಆರಾಧನೆ ಮಾಡಬೇಕು, ರಾಯರ ಆರಾಧನೆ ಮಾಡಬೇಕು. ಹಾಗಾಗಿ ನೀವು ಟೈಮ್ ಸಿಕ್ಕಾಗ, ನಿಮಗೆ ಸಮಯ ಸಿಕ್ಕಾಗ ಗುರು ಆರಾಧನೆ ಮಾಡಿ, ಗುರುಗಳ ಮಠಕ್ಕೆ ಹೋಗಿ ಅವರ ಒಂದು ದರ್ಶನ ಪಡೀರಿ, ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಬರುವಂಥ ಡಿಸೆಂಬರ್ ತಿಂಗಳು ನಿಮ್ಮ ಪಾಲಿಗೆ ನಂದ ಗೋಕುಲವಾಗಿ ಪರಿಣಮಿಸಲಿ, ನಿಮ್ಮ ಮನೆಯಲ್ಲಿ ದೀಪ ಬೆಳಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.